ಹಾಯ್, ಹಲೋ, ನಮಸ್ಕಾರ. As usual, this is Mysuru Karthik ಬಂದಿದ್ದೀನಿ ಸ್ನೇಹಿತರೆ. ಸೊ ಇವತ್ತಿನ ಲೋಕಸಭಾ ಕ್ಷೇತ್ರ ಯಾವುದಪ್ಪ ಅಂತ ಅಂದರೆ ನಮ್ಮ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ. ಸೊ ಯಾರಿಗೆ ಮತದಾರ ಜೈ ಅಂದಿದ್ದಾನೆ, ನಮ್ಮ ಚುನಾವಣೋತ್ತರ ಸಮೀಕ್ಷೆ ಏನು ಹೇಳುತ್ತೆ, ಯಾವ ರೀತಿ ಯಾರು ಗೆಲ್ಬೋದು, ಏನಾಗ್ಬೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಸೊ ಲೋಕಸಭಾ ಕ್ಷೇತ್ರ ಮಂಗಳೂರು, ಪ್ರೆಸೆಂಟ್ MP ಅಂದರೆ ಸದ್ಯದ MP ಯಾರಪ್ಪ ಅಂತ ಅಂದರೆ ನಳಿನ್ ಕುಮಾರ್ ಕಟೀಲ್ ಅವರು. ಆದರೆ ಈ ಬಾರಿ ಅವ್ರಿಗೆ ಟಿಕೆಟನ್ನು ನಿರಾಕರಿಸಲಾಗಿದೆ. ಆ್ಯಂಡ್ then ಈಗ ಯಾರಿಗೆ ಟಿಕೆಟ್ ಕೊಟ್ಟಿದ್ದಾರೆ? ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಭಾರತೀಯ ಜನತಾ ಪಕ್ಷ, Padmaraj R, INC. So Padmaraj ಅವ್ರಿಗೆ ಕಾಂಗ್ರೆಸ್ ಅವರು ಟಿಕೆಟ್ ಕೊಟ್ಟಿದ್ದಾರೆ. ಅವ್ರ ಕಮ್ಯುನಿಟಿ ಅವರು ಜಾಸ್ತಿ ಇದ್ದಾರೆ, ಸೊ ಗೆಲ್ಬೋದು ಅನ್ನೋ ಒಂದು ಉದ್ದೇಶದಲ್ಲಿ ಕೊಟ್ಟಿದ್ದಾರೆ. ಬಟ್ it is basically ಇದು ಏನಪ್ಪ BJP belt. So ಆದ್ದರಿಂದ ತುಂಬ ಕಷ್ಟ. And then this is Hindutva belt. ಏನಂತಾರೆ ನಿಮಗೆ, ಹಿಂದುತ್ವ ಏನಾದರೂ ಜಾಸ್ತಿ ಕಾಣ್ತೀವಿ ಕರ್ನಾಟಕದಲ್ಲಿ ಅಂದರೆ ಅದು ಕರಾವಳಿ ಮತ್ತು ಈ ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡ ಕರಾವಳಿ ಭಾಗದಲ್ಲಿ ತುಂಬ ಕಾಣ್ತೀವಿ ಹಿಂದುತ್ವ. ಸೊ ಹಾಗಾಗಿ ಇಲ್ಲಿ ಆಲ್ಮೋಸ್ಟ್ 78% ಮತದಾನ ನಡೆದಿದೆ. ಆ್ಯಂಡ್ then ಯಾವುದೆಲ್ಲ ಇಲ್ಲಿ ಸೆಗ್ಮೆಂಟ್ ಬರುತ್ತೆ ಅಂತ ಹೇಳೋದಾದರೆ, ದಕ್ಷಿಣ ಇದು ಅದು ಲೋಕಸಭೆಗೆ ಯಾವುದೆಲ್ಲ ಇಲ್ಲಿ ಬರುತ್ತೆ ಕ್ಯಾಂಡಿಡೇಟ್ಸ್ ಅಂತ, ಲೋಕಸಭಾ ಕ್ಷೇತ್ರಕ್ಕೆ ಯಾವುದೆಲ್ಲ ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ ಅನ್ನೋದಾದರೆ, ಸೊ ಬೆಳ್ತಂಗಡಿ, ಮೂಡುಬಿದ್ರೆ, ಮಂಗಳೂರು ನಗರ ಉತ್ತರ, ಮಂಗಳೂರು ನಗರ ದಕ್ಷಿಣ, ಮಂಗಳೂರು, ಬಂಟ್ವಾಳ, ಪುತ್ತೂರು, ಸುಳ್ಯ. ಇಲ್ಲಿ ಪುತ್ತೂರು ಒಂದು ಕಾಂಗ್ರೆಸ್ ಬಿಟ್ಟು, ಮಂಗಳೂರು UT Khader ಅವ್ರು ಬಿಟ್ಟರೆ ಇನ್ನೆಲ್ಲ BJP. ಅಂದರೆ 6 BJP, 2 Congress. So ಈಗಿರ್ಬೇಕಾರೆ and then 6 BJP 2 Congress ಇದೆ ಅಂದ ತಕ್ಷಣ ಕಾಂಗ್ರೆಸ್ ಸೋಲುತ್ತೆ ಅಂತ ಅಥವಾ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಡಿಸೈಡ್ ಮಾಡೋಕ್ಕಾಗಲ್ಲ. ಜನ ಇಲ್ಲಿ ಹಿಂದುತ್ವ ಆ್ಯಂಡ್ then Modi factor ತುಂಬ ವರ್ಕ್ ಆಗುತ್ತೆ. And Harish Poonja young and energetic, Umanath Kotian young and energetic, Bharath Shetty Y young and energetic, Vedavyasa Kamath young and energetic. So ಈ ರೀತಿ ಇರಬೇಕಂದ್ರೆ, ಆ್ಯಂಡ್ then ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಏನಪ್ಪ ಅಂತ ಅಂದರೆ, ಹಳೇ ಶಾಸಕರು ರಘುಪತಿ ಭಟ್ಗೆ ಟಿಕೆಟ್ನ ಮಿಸ್ ಮಾಡಿದರು, ಪುತ್ತೂರಲ್ಲಿ ಮಿಸ್ ಮಾಡಿದ್ರು, ಬಂಟ್ವಾಳದಲ್ಲಿ ಮಿಸ್ ಮಾಡಿದ್ರು. ಸೊ ಇಷ್ಟೆಲ್ಲ ಆಗಿನೂ ಸಹ BJP ಬಂದಿದೆ. ಸೊ ಆ ರೀತಿಯಾಗಿ ನಾವು ಅಲ್ಲೆಲ್ಲ ಮಾತಾಡಿಸಿದಾಗ ನಮಗೆ ಮೋದಿ ಮುಖ್ಯ, BJP ಮುಖ್ಯ, ಸೊ ನಮಗೆ ಹಿಂದುತ್ವ ಮುಖ್ಯ. ಸೊ ಹಾಗಾಗಿ ನಾವು ಈ ಬಾರಿ BJPನ ಗೆಲ್ಲಿಸ್ತೀವಿ, ಕ್ಯಾಪ್ಟನ್ ಬ್ರಿಜೇಶ್ ಅವ್ರನ್ನೇ ನಾವು ಗೆಲ್ಲಿಸ್ತೀವಿ ಅಂತ ಹೇಳಿದ್ರು. ಸೊ ಇದು 2009ರಲ್ಲಿ ಈ ಕ್ಷೇತ್ರ ಪುನರ್ವಿಂಗಡಣೆ ಆದಾಗ ಒಂದು ಈ ಕ್ಷೇತ್ರ ಸ್ಥಾಪನೆ ಆಗಿದೆ. ಸೊ ಮೊದಲನೇ ಇದರಲ್ಲಿ ನಳಿನ್ ಕುಮಾರ್ ಕಟೀಲ್ 2019ರಲ್ಲಿ MP ಆಗಿದ್ದರು. 2014ರಲ್ಲೂ ಸಹ ನಳಿನ್ ಕುಮಾರ್ ಕಟೀಲ್ ಎದುರಾಳಿ ಘಟಾನುಘಟಿ ಜನಾರ್ದನ್ ಪೂಜಾರಿ ಅವ್ರ ವಿರುದ್ಧ ಗೆದ್ದರು. ಆ್ಯಂಡ್ then 2009ರಲ್ಲೂ ಕೂಡ ನಳಿನ್ ಕುಮಾರ್ ಕಟೀಲ್ ವರ್ಸಸ್ ಜನಾರ್ದನ್ ಪೂಜಾರಿ. ಸೊ ಅವಾಗ್ಲೂ ನಳಿನ್ ಕುಮಾರ್ ಕಟೀಲ್ ಗೆದ್ದರು. ಸೊ ಈ ಕ್ಷೇತ್ರ ಜನಾರ್ದನ್ ಪೂಜಾರಿ ಕೇಂದ್ರದ ಮಂತ್ರಿ ಆಗಿದ್ದರು. ಸೊ ಇವರೆಲ್ಲ ಪ್ರತಿನಿಧಿಸಿದಂಥ ಕ್ಷೇತ್ರ ಇದಾಗಿದ್ದು. ಆ್ಯಂಡ್ ಈ ಕ್ಷೇತ್ರದಲ್ಲಿ ಹಿಂದುತ್ವ ಜಾಸ್ತಿ. ಸೊ ಹಾಂಗೆ ಆ ರೀತಿ ತಗೊಂಡಾಗ ಕ್ಯಾಪ್ಟನ್ ಬ್ರಿಜೇಶ್ ಚೌತಾಲ ಅವರು ಈಸಿ, ಅವ್ರಿಗೆ ಈಸಿ ವಿಕ್ಟ್ರಿ ಅಂತ ಹೇಳ್ಬೋದು. ಆ್ಯಂಡ್ ಈ ಕ್ಷೇತ್ರದಲ್ಲಿ ಹೊಸಬ್ರು ನಿಲ್ಲಿಸಿದ್ರು BJP ಅವರು ಲಾಸ್ಟ್ ಟೈಮು 4ರಿಂದ 5 ಜನ ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಸೊ ಅಷ್ಟೂ ಜನ ಗೆದ್ದಿದ್ದಾರೆ. ಸೊ ಆ ಒಂದು ಇದ್ರ ಮೇಲೆ ಇದು ಸೌತ್ ಕೆನರಾ ಆಗಿದ್ದಾಗ ಯಾರ್ಯಾರು MPಗಳಾಗಿದ್ರು ಅಂದರೆ 52ರಲ್ಲಿ ಶಿವರಾವ್, 57ರಲ್ಲಿ KR Achar, 62ರಲ್ಲಿ ಆದೂರು ಶಂಕರ್, 67ರಲ್ಲಿ ಚಟ್ಟಿಪಾಡಿ ಮುತ್ತಣ್ಣ ಪೊನ್ನಾಚಿ, 71ರಲ್ಲಿ KK Shetty. ಇಷ್ಟೂ ಜನ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸು. 77ರಲ್ಲಿ ಜನಾರ್ದನ ಪೂಜಾರಿ ಯುಗ ಶುರುವಾಗುತ್ತೆ. 77, 80, 84, 89, 4 ಬಾರಿ ಜನಾರ್ದನ್ ಪೂಜಾರಿ ಅವರು INCಯಿಂದನೇ ಗೆಲ್ತಾರೆ. 91ರಲ್ಲಿ ಧನಂಜಯ್ ಕುಮಾರ್ BJP, 96ರಲ್ಲಿ ಧನಂಜಯ್ ಕುಮಾರ್ BJP, 98ರಲ್ಲಿ ಧನಂಜಯ್ ಕುಮಾರ್ BJP, 99ರಲ್ಲಿ ಧನಂಜಯ್ ಕುಮಾರ್ BJP. And then 2004ರಲ್ಲಿ ಸದಾನಂದ ಗೌಡರು ಬರ್ತಾರೆ. ಸೊ ಇಲ್ಲಿ ಈ ಕ್ಷೇತ್ರದ ವಿಶೇಷತೆ ಏನಪ್ಪ ಅಂತ ಅಂದರೆ 91ರಿಂದ ಇದುವರೆಗೂ ಟಿಲ್ 2019ರವರೆಗೂ BJPನೇ ಗೆದ್ದಿದೆ. ಸೊ ಅಲ್ಲಿಗೆ ಹೆಚ್ಚು ಕಡಿಮೆ 1, 2, 3, 7 ಬಾರಿ ಈ ಸಲ ಗೆದ್ರೆ BJP ಗೆದ್ದಂಗೆ ಆಗುತ್ತೆ. So it is a straight victory to BJP. So Congress ಅವರು ತುಂಬ ಪ್ರಯತ್ನ ಪಟ್ಟಿದ್ದಾರೆ, ಬಟ್ ಆಗಿಲ್ಲ. ಪದ್ಮರಾಜ್ ಅವರು ಜಾತಿ ವಿಷಯ ಇಟ್ಕೊಂಡೆಲ್ಲ ಪ್ರಚಾರ ಮಾಡಿದ್ರು. ಆ್ಯಂಡ್ then RSS base ಆಗಿರೋದ್ರಿಂದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವ್ರಿಗೆ ಡೆಫಿನೆಟಾಗಿ ವಿನ್ ಆಗ್ತಾರೆ. ಸೊ 3 ಲಕ್ಷ ಅಂತರದಿಂದ ಗೆಲ್ತಾರೆ ಅಂತ ಅಲ್ಲಿ ಲೋಕಲ್ ಆಗಿ ಹೇಳ್ತಾ ಇದ್ರು. ಆ್ಯಂಡ್ then ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪ ಅಂತ ಅಂದರೆ, ಅಲ್ಲಿ ಜನನ ನಾವು ಕೇಳಿದಾಗ ಈ ಸರ್ಕಾರ ಬಂದಮೇಲೆ ನಮಗೆ ಗ್ಯಾರಂಟಿಗಳು ಒಂದು ಕಡೆ, ಬಟ್ ಕೋಮು ದ್ವೇಷಗಳು ಎಲ್ಲ ಜಾಸ್ತಿ ಆಗ್ತಾ ಇದೆ, ಮುಸ್ಲಿಮ್ಸಿಗೆ ಸಪೋರ್ಟ್ ಮಾಡ್ತಾರೆ. ಸೊ ಇದೇ ಒಂದು ಪ್ಲಸ್ ಪಾಯಿಂಟು. ಸೊ ಹಾಗಾಗಿ ಅಲ್ಲಿ BJP, it's a victory, straight victory for BJP. So BJPಗೆ ಇದು ಒಂದು ಪ್ಲಸ್ಸು. ಸೊ ನಮಸ್ಕಾರ ಸ್ನೇಹಿತರೆ. ಸೊ ಮಂಗಳೂರು BJP ಗೆಲ್ಲುತ್ತೆ. ನಿಮ್ಮ ಅಭಿಪ್ರಾಯ ಏನಾರ ಇದ್ದರೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮಗದೊಂದು ಕ್ಷೇತ್ರದ ವಿಶ್ಲೇಷಣೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.